ಮೈಸೂರು ಜಿಲ್ಲೆಯಲ್ಲಿ ನಡೆದಂತಹ ಅಮಾನವೀಯ ಘಟನೆ ಇದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಕೆಲಸವಾಗಿದೆ. ಹಾಗಾದ್ರೆ ಏನಾಯ್ತು? ರಾಜ್ಯದಲ್ಲಿ ಇನ್ನೂ ಕೂಡ microfinance ಕಾಟ ನಿಂತಿಲ್ಲ. ಅದಕ್ಕೆ ಇವತ್ತು ಸಾಕ್ಷಿಯಾಗಿ ಮೈಸೂರು ಜಿಲ್ಲೆಯಲ್ಲಿ ನಡೆದಂತಹ ಈ ಅಮಾನವೀಯ ಘಟನೆಯೇ ಸಾಕ್ಷಿಯಾದಂತಿದೆ. ಇನ್ನ ಸರ್ಕಾರ ಮಿಸ್ ಮಾಡದೆ ಈ ಸುದ್ದಿಯನ್ನ ನೋಡ್ಲೇಬೇಕು. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ನೋಡ್ಬೇಕು. ಯಾಕಂದ್ರೆ ತಮ್ಮ ತವರು ಜಿಲ್ಲೆಯಲ್ಲೇ ಈ ರೀತಿಯ ಘಟನೆ ಆಗಿರುವಂತದ್ದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಕೆಲಸ ಇದಾಗಿದೆ. ಹಾಗಾದ್ರೆ ಬಡವರ ರಕ್ಷಣೆ ಮಾಡೋದ್ರಲ್ಲಿ ಸರ್ಕಾರ ವಿಫಲವಾಗ್ತಾ ಇದೆಯಾ? ನೋಡಿ, ರಾಜ್ಯದಲ್ಲಿ microfinance ಕಿರುಕುಳಕ್ಕೆ ಮತ್ತೊಂದು ಅಮಾನವೀಯವಾದಂತಹ ಘಟನೆ ಸಾಕ್ಷಿಯಾಗ್ತಾ ಇರುವಂತದ್ದು. ಇನ್ನ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಕೆಲಸ ಸಿಎಂ ತವರು ಜಿಲ್ಲೆಯಲ್ಲಿ ನಡೆದಿರುವಂತದ್ದು. ಹಾಗಾದ್ರೆ ಮೈಸೂರು ಜಿಲ್ಲೆಯಲ್ಲಿ ಏನಾಯ್ತು? ಇನ್ನ ರಾಜ್ಯದಲ್ಲಿ ಇನ್ನೂ ಕೂಡ microfinance ಕಾಟ ನಿಂತಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರ ಆದೇಶಕ್ಕೂ ಕೂಡ don't care ಅಂತ ಹೇಳ್ತಾ ಇದ್ದಾರೆ ಈ ಫೈನಾನ್ಸ್ ಮಂದಿ. ಹಾಗಾದ್ರೆ ಏನ್ ಮಾಡ್ಬೇಕು? ಮುಂದಿನ ಕ್ರಮವನ್ನ ಸರ್ಕಾರ ತೆಗೆದುಕೊಳ್ಬೇಕು. ಮುಂದಿನ ಕ್ರಮವನ್ನ ತೆಗೆದುಕೊಳ್ಬೇಕು ಅಂದ್ರೆ ಸರ್ಕಾರ ಮಿಸ್ ಮಾಡದೆ ಈ ಸುದ್ದಿಯನ್ನ ನೋಡ್ಬೇಕು. ಸಿಎಂ ಸಿದ್ದರಾಮಯ್ಯನವರೇ, ಖಂಡಿತವಾಗ್ಲೂ ಈ ಸುದ್ದಿಯನ್ನ ನೀವೇ ನೋಡ್ಬೇಕಾಗಿರೋದು. ಯಾಕಂದ್ರೆ ನಿಮ್ಮ ತವರು ಜಿಲ್ಲೆಯಲ್ಲಿ ಮೈಸೂರಿನಲ್ಲಿ ನಡೆದಂತಹ ಸುದ್ದಿ ಇದಾಗಿದೆ, ನ್ಯೂಸ್ ಇದಾಗಿದೆ. ಕೇವಲ 1280 ರೂಪಾಯಿಗೆ ಈ ರೀತಿ ಮಾಡ್ತಾರ? ಪೋಷಕರ ಲೋನ್ ಕಟ್ಟದೇ ಇದ್ದಕ್ಕೆ ಇನ್ನ ಬಾಲಕಿಗೆ ಕಿರುಕುಳವನ್ನ ಕೊಟ್ಟಿರುವಂತದ್ದು. 7 ವರ್ಷದ ಮಗು ಕರೆದೊಯ್ದಿದ್ದಾರೆ ಫೈನಾನ್ಸ್ ಸಿಬ್ಬಂದಿ. ಇನ್ನ ನಿಮ್ಮ ತಾಯಿ ಎಲ್ಲಿ ಅಂತ ತೋರಿಸು ಅಂತ ಮಗುವಿಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಟಿ ನರಸೀಪುರ ತಾಲೂಕಿನ ಜಾಲಹಳ್ಳಿಯಲ್ಲಿ ನಡೆದಂತಹ ಅಮಾನವೀಯವಾದಂತಹ ಘಟನೆ ಇದಾಗಿದೆ. ನೋಡಿ, ಮೈಸೂರು ಜಿಲ್ಲೆಯಲ್ಲಿ ಅಮಾನವೀಯವಾದಂತಹ ಘಟನೆ ನಡೆದಿದೆ. ಆ ಘಟನೆ ಏನು ಅಂತಂದ್ರೆ ನೋಡಿ, ಫೈನಾನ್ಸ್ ಕಿರುಕುಳವನ್ನ ತಡೆಯಕ್ಕಾಗದೆ ಎಷ್ಟೋ ಮಂದಿ ಸಾವನ್ನಪ್ಪಿದ್ರು, ಆತ್ಮಹತ್ಯೆಗಳನ್ನ ಮಾಡ್ಕೊಂಡ್ರು. ಆದ್ರೆ ಅಂಥದ್ದೇ ಇನ್ನೊಂದು ಘಟನೆ ಅಂದ್ರೆ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತಂತಹ ಒಂದು ಘಟನೆ ಇಲ್ಲಿ ನಡೆದಿರುವಂತದ್ದು ಮೈಸೂರಿನಲ್ಲಿ. ಕೇವಲ 1280 ರೂಪಾಯಿ ಕಟ್ಟಿಲ್ಲ. ಹೀಗಾಗಿ ಪೋಷಕರು ಲೋನ್ ಕಟ್ಟಿಲ್ಲ ಅಂತ ಹೇಳಿ ಇನ್ನ ಬಾಲಕಿಗೆ ಕಿರುಕುಳವನ್ನ ಕೊಟ್ಟಿರುವಂತದ್ದು. 7 ವರ್ಷದ ಬಾಲಕಿಯನ್ನ ಕರೆದೊಯ್ದಿದ್ದಾರೆ ಪೊಲೀಸ್ ಇನ್ನ ಫೈನಾನ್ಸ್ ಸಿಬ್ಬಂದಿ. ನಿಮ್ಮ ತಾಯಿ ಎಲ್ಲಿ ಅಂತ ತೋರಿಸು ಅಂತ ಮಗುವಿಗೆ ಚಿತ್ರ ಹಿಂಸೆಯನ್ನ ನೀಡಿರುವಂತದ್ದು. ಟಿ ನರಸೀಪುರ ತಾಲೂಕಿನ ಜಾಲಹಳ್ಳಿಯಲ್ಲಿ ನಡೆದಂತಹ ಘಟನೆ ಇದಾಗಿದೆ.
ಹಿಂಸೆ ಮಾಡಿ ಕರ್ಕೊ ಹೋದ್ರು.
ಹೇಳಪ್ಪ, ಏನು ಹೆಸರು ನಿಂದು?
ದೀಕ್ಷಾ.
ದೀಕ್ಷಾ. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಎರಡನೇ ಕ್ಲಾಸ್.
ಚೆನ್ನಾಗಿ ಓದ್ತಿದ್ಯಾ? ಏನಾಯಿತು ಈಗ ನಿನ್ನೆ?
ಮೊನ್ನೆ ಸಂಘ ಬಂದು ಹಿಂಸೆ ಮಾಡಿ ಕರ್ಕೊಂಡು, ನಿಮ್ಮ ಅಪ್ಪ ಅಮ್ಮ ಎಲ್ಲವ್ರು ಅಂತ ಹಾಸ್ಪಿಟಲ್ ಕರ್ಕೊಂಡು.
ಏನು ಅವ್ರು ಕರೆದ ತಕ್ಷಣ ನೀವು ಹೊಂಟೋದಾ?
ಇಲ್ಲ, ಕೈ ಹಿಡ್ಕೊ ಎಳ್ಕೊಂಡು.
ಕೈ ಹಿಡ್ಕೊಳಕ್ ಹೋದ್ರಾ? ನೀನು ಕಿರ್ಚ್ಲಿಲ್ವಾ?
ತಲೆ ಮೇಲೆ ಸೇರ್ಸಿ.
ತಲೆಯಲ್ಲಿ ಹೊಡೆದ್ರಾ? ಜೊತೆಗೆ ಯಾರಿದ್ರು ಮನೇಲಿ?
ಅವರಿಬ್ಬರೇ ಇದ್ದಿದ್ದೆ, ಅಣ್ಣ.
ಅಣ್ಣ ಮತ್ತೆ
ನನಗೆ ಎರಡೆಂಟು.
ಬೇರೆ ಏನಾದರೂ ಮಾಡಿದ್ರ ನಿನಗೆ?
ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡಿ ಕರ್ಕೊ ಹೋದ್ರು.
ಇನ್ನ ಬಜಾಜ್ ಫೈನಾನ್ಸ್ನಿಂದ ಸಾಲವನ್ನ ಪಡೆದಿದ್ರಂತೆ ದಂಪತಿ. ಜೀವನ ನಿರ್ವಹಣೆಗಾಗಿ ನವೀನ್ ಮತ್ತು ಪ್ರಮೀಳಾ ಬಜಾಜ್ ಫೈನಾನ್ಸ್ನಿಂದ ಸಾಲವನ್ನ ಪಡೆದುಕೊಂಡಿದ್ದಾರೆ. 30,000 ಸಾಲ. ಇನ್ನ 13 ತಿಂಗಳು ಲೋನ್ ಕಟ್ಟಿದ್ದಾರೆ. ಆದ್ರೆ ಈ ತಿಂಗಳು 4 ದಿನ ತಡವಾಗಿದ್ದಕ್ಕೆ ಚಿತ್ರಹಿಂಸೆಯನ್ನ ನೀಡಿರುವಂತದ್ದು ಕೇವಲ 7 ವರ್ಷದ ಬಾಲಕಿಗೆ. ಮನೆಗೆ ಬಂದಿದ್ದಾರೆ, ನವೀನ್ ತಾಯಿಗೆ ಬೈದು ಟಾರ್ಚರ್ ಅನ್ನ ಕೂಡ ನೀಡಿದ್ದಾರೆ. ಅದರ ಜೊತೆಗೆ ತಾಳಿಯನ್ನ ಅಡವಿಟ್ಟು ದುಡ್ಡು ಕೊಡ್ತೀನಿ ಸಂಜೆ ಬನ್ನಿ ಅಂತ ಹೇಳಿದ್ರಂತೆ ಪ್ರಮೀಳಾ ಅವರು. ಆದ್ರೂ ಕೂಡ ನನ್ಗೆ ಇವಾಗ್ಲೇ ಹಣ ಬೇಕು ಅಂತ ಪೀಡಿಸಿದ್ದಾರೆ ಬಜಾಜ್ ಫೈನಾನ್ಸ್ ಸಿಬ್ಬಂದಿಗಳು. ಇನ್ನ 4 ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನೋಡಿ, ಮೈಸೂರು ಮಕ್ಕಳ ಸಮಿತಿ ಕಾರ್ಯಾಚರಣೆಯ ವೇಳೆ ಈ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಆ ಮಗು ಹೇಳ್ತಾ ಇದೆ, ನನ್ನ ಹೆಸರು ದೀಕ್ಷಾ, ಇನ್ನ ನಿನ್ನೆ ಸಿಬ್ಬಂದಿಗಳು ಹಿಂಗ್ ಬಂದಿದ್ರು, ಕೆಲಸ ಫೈನಾನ್ಸ್ ಕಟ್ಟಿಸ್ಕೊಳ್ಳೋಕೆ ಅಂತ ಬಂದಿದ್ರು, ಬಂದ್ಬಿಟ್ಟು ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋದ್ರು, ತಲೆಗೆ ಹೊಡೆದ್ರು, ಹಿಂಸೆ ಮಾಡಿದ್ರು, ನಮ್ಮಮ್ಮ ಇಲ್ಲ ಅಂತ ಹೇಳಿದ್ರು ಕೂಡ ಕೇಳಲಿಲ್ಲ, ನಿಮ್ಮಮ್ಮ ಎಲ್ಲಿದ್ದಾರೆ ಅಂತ ತೋರ್ಸ್ಬಾ ಅಂತ ಕೂಡ ಹೇಳಿರುವಂಥದ್ದು. ನೋಡಿ, ಸಿಎಂ ಸಿದ್ದರಾಮಯ್ಯನವರು ಇಲ್ಲಿ ಗಮನಿಸಬೇಕಾಗಿದೆ, ಅವರ ಜಿಲ್ಲೆಯನ್ನೇ ಅವ್ರು ಕಂಟ್ರೋಲ್ ಮಾಡಕ್ಕಾಗ್ತಿಲ್ಲ ಅಂತಂದ್ರೆ ಇಡೀ ರಾಜ್ಯವನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ ನೀವು? ಈ ಫೈನಾನ್ಸ್ ಕಿರುಕುಳಕ್ಕೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ ಹಾಗಾದ್ರೆ ರಾಜ್ಯದಲ್ಲಿ.
ಅಂತ ನಾನು ಹೇಳಿದೆ ಸರ್. ಅದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ನೀ ಏನಾರ ಮಾಡು, ನನಗೆ ದುಡ್ಡು ಬೇಕೇಬೇಕು ಅಂತಂದರು ಸರ್. ಅದಕ್ಕೆ ನಾನು ಏನಾರು ಮಾಡು ಅಂದ್ರೆ ನಾನು ಏನು ಮಾಡಲಿ ಸರ್, ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟೋಕ್ಕಾಗೋದು ಹೇಳಿ ಸರ್ ಅಂತಂದೆ. ಇಲ್ಲ ನನಗೆ ಆಗಲೇಬೇಕು, ನಾನು ಕೊಡಲೇಬೇಕು ಅಂತ ಹೇಳಿದ್ರು. ನೀವೇನೇ ಮಾಡಿದ್ರು ಎಷ್ಟು ಹಿಂಸೆ ಕೊಟ್ಟರು ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಸುಮಾರು ಅವರೊಂದಿಗೆ ವಾದ ಮಾಡಿದೆ. ವಾದ ಮಾಡಿ ಆಮೇಲೆ ಸರಿ ಅಂದ್ಬಿಟ್ಟು ನಾಳೆ ಭಾನುವಾರ ಅಲ್ಲ ಸೋಮವಾರ ಬರ್ತೀನಿ ಅಂತ ಹೋದರು ಸರ್. ಹೋಗ್ಬಿಟ್ಟು ಸೋಮವಾರ ಬಂದು ನಾನು ಎಲ್ಲೋ ನಮ್ಮ ಸೊಸೆ ನನ್ನ ಮಗನೊಂದಿಗೆ ಮೈಸೂರಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ದ. ಆವಾಗ ಇವನಿಗೆ ನಾನು ಫೋನ್ ಮಾಡಿ ಹೇಳಿದೆ, ಬೇರೆ ಫೋನ್ ಕೊಡಮ್ಮ ನಾನು ಮಾಡ್ತೀನಿ ಅಂತಂದರು. ನನ್ನ ಹತ್ರ ಫೋನು ಇಲ್ಲ ಸರ್ ಅಂತ ಹೇಳಿದೆ. ಬೇರೆಯವ್ರ ಹತ್ರ ಫೋನ್ ಇಸ್ಕೊಂಡು ನನ್ನ ಮಗನಿಗೆ ಫೋನ್ ಮಾಡಿ ನಾನು ಹೇಳಿದೆ, ನನ್ನ ಸೊಸೆ ನಿನ್ನ ಹೆಂಡ್ತಿ ತಮ್ಮ ಇದು ನಮ್ಮ ಮಾಂಗಲ್ಯ ಅದಲ್ಲ, ಅದನ್ನು ಬಿಚ್ಕೊಬಪ್ಪ, ನಾನು ಅಡ ಮಾಡಿಬಿಟ್ಟು ನಾನು ಎಲ್ಲರೂ ಅವ್ರಿಗೆ ಕಟ್ತೀನಿ, ಮಾನ ಉಳ್ಕೊಳ್ಳಿ, ಮಾನ ಮರ್ಯಾದೆ ಹೋಯ್ತದೆ ಅಂತ ನಾನು ಹೇಳಿದೆ ಸರ್. ಅದಕ್ಕೆ ಅದ್ರ ತಕ್ಷಣ ಅವನು ಬಂದು ಅವ್ರನ್ನ ಹೆಂಡ್ತಿ ಹತ್ರ ಬಿಚ್ಚಿಸ್ಕೊಬಂದು.
ಒಂದು 11:30ಗೆ ಫೋನ್ ಮಾಡಿದ್ರು ನನಗೆ ಇವರು, ಈ ಥರ ಸಂಘದವ್ರು ಬಂದ್ಬಿಟ್ಟು ನಮ್ಮ ಮಗಳು ಕರ್ಕೊಂಡೋದ್ರು, ಇಲ್ಲಿ ಇದು ಜಾಗದಲ್ಲಿ ಕರ್ಕೊಬಂದಿದ್ದೀವಿ, ಅರ್ಜೆಂಟ್ ಬನ್ನಿ ಅಂತ ಅಂದರು. ನಾನು ಬಂದೆ ಅದೇ ತಾನೇ. ಬಂದು ನೋಡೋಕ್ಕೆ ಅಲ್ಲಿ ಅವ್ರು ಮಾತಾಡ್ತಾರೆ ಬ್ಯಾಂಕ್ ಅವ್ರಿಗೆ, ಈಗ ಕಣ್ಣಿಗೆ ಮಾಡ್ತಾರೆ ಒಳಗಡೆ ಮಗುಗೆ. ಇನ್ನೊಂದು ಸರ್, ಅವ್ರಿಗೆ ಹೇಳ್ಬೇಕಂದ್ರೆ ನಮ್ಮ ಸಂಘದವ್ರು ಇರಲಿ ಯಾರಾಗಿರಲಿ, ಸಂಘ ಅಂದಮೇಲೆ ಅವ್ರು ಏನು ತೊಗೊಂಡವ್ರೆ ಅವ್ರ ಮನೇಲಿ ಫ್ಯಾಮ್ಲಿಗಳು ಕೇಳಬೇಕು. ಅವ್ರ ಅಪ್ಪನಿಗೆ ಇಲ್ಲ ಅಂದ್ರೆ ಅವನ್ ಕೇಳಬೇಕು. ಅವ್ರ ಅವನಿಗೂ ಕೇಳಂಗಿಲ್ಲ, ಯಾಕಂದರೆ ತೊಗೊಂಡಿರೋದು ಗಂಡಂಗೆ ಕೇಳಬೇಕು. ಅದು ಬಿಟ್ಟು ಮಕ್ಳಿಗೆಲ್ಲ ಎತ್ತಾಕೊಂಡು ಹೋಗೋದು ತುಂಬ ಇದು ಮಾಡ್ತಾರೆ ಸರ್ ಇವರು ಸಂಘದವರು. ಹೌದು, ಅದೇ ಸರ್.
ಬಜಾಜ್ ಮೈಕ್ರೋ ಫೈನಾನ್ಸಲ್ಲಿ 30,000 ರೂಪಾಯಿ ಲೋನ್ ತಗೊಂಡಿದ್ದು. ತಗೊಂಡಿರ್ಬೇಕಾದ್ರೆ 12 ಕಂತು ಕಟ್ಟಿದ್ದೀವಿ. ಇನ್ನೊಂದು ಮಂತು ಸ್ವಲ್ಪ 4 ಡೇಸ್ ಲೇಟ್ ಪೇಮೆಂಟ್ ಆಗಿತ್ತು. ಅದಕ್ಕೋಸ್ಕರ ಏನು ಮಾಡೋರೆ, ಮನೇಲಿ ಬಂದು ಫೋರ್ಸ್ ಮಾಡಿ ಅಮ್ಮನ ಬಗ್ಗೆ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಅದಕ್ಕೆ ಕಾಲ್ ರೆಕಾರ್ಡು ಎಲ್ಲ ಪ್ರತಿಯೊಂದು ನಮ್ಮ ಹತ್ರ ಇದೆ ಸರ್ ಆಲ್ರೆಡಿ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ವೈಫ್ ಎಲ್ಲಿದ್ದಾರೆ ಅಂತ ಇವ್ರು ಕೇಳಿದ್ದಾರೆ. ನಿಮ್ಮ ಮಗ, ಅಳಿಯ ಮಗ ಮತ್ತು ಸೊಸೆ ಎಲ್ಲಿದ್ದಾರೆ ಅಂತ ಕೇಳಿದ್ದಾರೆ. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ಹುಡಿಕೊಂಡು ಇವರು ಪುರಿಗಲಿ ಅಂತ ಅಲ್ಲಿ ಕಂಕಡಿ ಫ್ಯಾಕ್ಟ್ರಿ ಇದೆ ಸರ್, ಅಲ್ಲಿ ವರ್ಕ್ ಮಾಡ್ತಾರೆ ನಮ್ಮ ವೈಫು. ಅಲ್ಲಿ ಬಂದ್ಬಿಟ್ಟು ಹೋಗ್ಬಿಟ್ಟು ಫೋರ್ಸ್ ಮಾಡಿ ಅಲ್ಲೂ ಕೇಳ್ಕೊಂಡೋಗಿ ನನ್ನ ಮಗಳು ಒಂಟಿ 7 ವರ್ಷ ಪಾಪನ್ನ ಸರ್ ಬಲವಂತ ತಲೆ ಮೇಲೆ ಹೊಡೆದು ಕರ್ಕೊಂಡು ಹೋಗಿದ್ದಾರೆ. ಹೆಣ್ಮಕ್ಳು ಮುಟ್ಟೋ ರೂಲ್ಸ್ ಯಾರು ಕೊಟ್ಟವ್ರೆ ಸರ್ ಇವ್ರಿಗೆ? ಅದು ನಾವು ಬೇಕಾಗಿರೋದು ಪ್ಲಸ್ ಪಾಯಿಂಟ್ ಈಗ. ಅದಕ್ಕೋಸ್ಕರ ನಾನು ಇವೆಲ್ಲ ಕಲೆಕ್ಟಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನಾವು ಪಕ್ಕ ಜಾಲಹಳ್ಳಿಯವರು ಸರ್. ಬಜಾಜ್ ಮೈಕ್ರೋ ಫೈನಾನ್ಸಲ್ಲಿ 30,000 ರೂಪಾಯಿ ಲೋನ್ ತಗೊಂಡಿದ್ದು. ತಗೊಂಡಿರ್ಬೇಕಾದ್ರೆ 12.
ನೋಡಿ, ರಾಜ್ಯ ಸರ್ಕಾರ ಇಲ್ಲಿ ಈಗಾಗಲೇ ಸುಗ್ರೀವಾಜ್ಞೆ ಅಂತ ಹೊರಡಿಸಿದೆ. ಸುಗ್ರೀವಾಜ್ಞೆ ಏನ್ ಹೇಳುತ್ತೆ ಇಲ್ಲಿ? ಫಸ್ಟ್ನೇದಾಗಿ ಅಂದ್ರೆ ಸಾಲಗಾರರಿಗೆ ಭೀತಿ ಪಡಿಸಬಾರ್ದು, ಅಂದ್ರೆ ಅವ್ರನ್ನ ಹೆದರಿಸಬಾರ್ದು, ಅವಮಾನ ಮಾಡಬಾರ್ದು. ನೋಡಿ, ಬಡವರು ಏನೋ ಅಪ್ಪಿತಪ್ಪಿ ಸಾಲ ಮಾಡಿರ್ತಾರೆ ಅಂದ ತಕ್ಷಣ ಅವ್ರನ್ನ ಅವಮಾನ ಮಾಡೋದು, ಅವ್ರನ್ನ ಮನೆಯಿಂದ ಹೊರಗಾಕೋದು, ಈ ರೀತಿ ಎಲ್ಲ ಮಾಡಬಾರ್ದು, ಇದನ್ನೆಲ್ಲ ತಡಬೇಕು ಅಂತಾನೆ ಸುಗ್ರೀವಾಜ್ಞೆಯನ್ನ ಹೊರಡಿಸಿರುವಂಥದ್ದು. ಎಸ್, ಇನ್ನ ಈ ಕುರಿತಂತೆ ಮೈಸೂರು ಜಿಲ್ಲೆಯಲ್ಲಿ ನಡೆದಂತಹ ಅಮಾನವೀಯ ಘಟನೆ ಸಲುವಾಗಿ ಇದೀಗ ಬಾಲಕಿಯ ತಂದೆ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಓ, ಕರೆ ಕಟ್ಟಾಗಿದೆ, ಮತ್ತೊಮ್ಮೆ ಸಂಪರ್ಕಿಸ್ತೇವೆ. ನೋಡಿ, ಈಗ ಸುಗ್ರೀವಾಜ್ಞೆ ಹೊರಡಿಸಿದೆ. ಸುಗ್ರೀವಾಜ್ಞೆಯಲ್ಲಿ ಏನೇನೆಲ್ಲ ಇಡಿದೆ ಅಂದ್ರೆ ಕಿರುಕುಳ ಕೊಡಬಾರ್ದು ಅಂತ ಕೂಡ ಹೇಳಿರುವಂಥದ್ದು. ಇದೇ ಕಿರುಕುಳಕ್ಕೆ ಆತ್ಮಹತ್ಯೆ ಆಗಿರುವಂಥದ್ದು. ನೋಡಿ, ರಾಜ್ಯದಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಕೇವಲ 15,000 20,000 ಸಾಲ ತಗೊಂಡು ಅದಕ್ಕೆ ಎಷ್ಟೋ ತಿಂಗಳಾನ್ಗಟ್ಲೆ ಬಡ್ಡಿ ಕಟ್ಬಿಟ್ಟು ನಂತರ ಕೊನೆಗೆ ಅವ್ರು ಸೇರಿದ್ದೇನು ಅಂತಂದ್ರೆ ಮಣ್ಣು ಸೇರಿದ್ರು. ಅಂದ್ರೆ ಆತ್ಮಹತ್ಯೆ ಕೇಸ್ಗಳು ಜಾಸ್ತಿ ಆಯ್ತು. ಇದನ್ನೆಲ್ಲ ತಡಿಬೇಕು ಅಂತಾನೆ ಸುಗ್ರೀವಾಜ್ಞೆ ತಂದಿದ್ದು. ಆದ್ರೆ ಸುಗ್ರೀವಾಜ್ಞೆ ತಂದ್ರೂ ಕೂಡ ಈ ರೀತಿಯ ಕಿರುಕುಳ ನಿಲ್ತಾ ಇಲ್ಲ, ಫೈನಾನ್ಸ್ಗಳ ಕಾಟ ತಪ್ತಾ ಇಲ್ಲ. ಸಿದ್ದರಾಮಯ್ಯನವ್ರು ಏನ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅವ್ರ ತವರು ಜಿಲ್ಲೆಯಲ್ಲೇ ಈ ರೀತಿ ಘಟನೆ ಆದ್ರೂ ಕೂಡ ಇನ್ನೂ ಕೂಡ ಅವ್ರೇನು ರಿಯಾಕ್ಟ್ ಮಾಡಿಲ್ಲ. ನೋಡಿ, 4 ದಿನಗಳ ಹಿಂದೆ ನಡೆದಂತಹ ಘಟನೆ ಇದಾಗಿದೆ. ಆದ್ರೂ ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಬೇಕು. ನೋಡಿ, ಕಿರುಕುಳ ಅಥವಾ ಬಲವಂತದ ಕ್ರಮವನ್ನ ಕೈಗೊಂಡ್ರು ಅಂತಂದ್ರೆ 10 ವರ್ಷ ಜೈಲು, ಹಾಗೆ 5 ಲಕ್ಷ ದಂಡ ಕೂಡ ಹಾಕ್ಬೋದು. ಅದು ಜಾಮೀನಿಲ್ದೆ ಅಂತ ಸುಗ್ರೀವಾಜ್ಞೆಯನ್ನ ಹೊರಡಿಸಿರುವಂಥದ್ದು. ಇಷ್ಟೆಲ್ಲ ಸುಗ್ರೀವಾಜ್ಞೆ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡ್ರು ಕೂಡ ಈ ಫೈನಾನ್ಸ್ಗಳ ಕಾಟ ಇನ್ನೂ ಕೂಡ ತಪ್ತಾ ಇಲ್ಲ.
ನೋಡಿ, ಈ ಒಂದು ಕೇಸ್ನಲ್ಲಿ ನಾವಿಲ್ಲಿ ಗಮನಿಸೋದಾದ್ರೆ ಕೇವಲ ಬರೀ 30,000 ಸಾಲ ತಗೊಂಡಿದ್ದಾರೆ. 30,000 ಸಾಲಕ್ಕೆ 13 ತಿಂಗಳು ಲೋನ್ ಕಟ್ಟಿದ್ದಾರೆ. 13 ತಿಂಗಳು ಲೋನ್ ಕಟ್ಟಿದ್ದಾರೆ. ಇದು ಈ ತಿಂಗಳು ಕಟ್ಟಬೇಕಾಗಿರೋದು 1280 ರೂಪಾಯಿ ಅಂತೆ. 1280 ರೂಪಾಯಿ 13 ತಿಂಗಳು ಕಟ್ಟಿದ್ದಾರೆ ಅಂತಂದ್ರೆ ಈಗಾಗಲೇ ಆಲ್ಮೋಸ್ಟ್ 16,000 ಕಟ್ಟಿರ್ಬೋದು, 16,000 ಅಂದಾಜು ಕಟ್ಟಿರ್ಬೋದು. ಇನ್ನು ಉಳಿದಿರೋದು ಒಂದು 15,000 ಅಂತ ಅನ್ಕೊಳ್ಳೋಣ. 1280 ರೂಪಾಯಿ ಈ ತಿಂಗಳೇನೋ ಕಂತು ಲೇಟ್ ಆಗಿದೆ, ಅದನ್ನ ಮನೇಲಿ ಬರಬೇಕು, ದೊಡ್ಡೋರಿದ್ರೆ ದೊಡ್ಡೋರ ಹತ್ರ ಮಾತಾಡಬೇಕು, ಇಲ್ಲ ಅಂತಂದ್ರೆ ಸುಮ್ಮನೆ ಹೋಗ್ತಾ ಇರಬೇಕು. ಮುಂದಿನ ತಿಂಗಳು ಇರುತ್ತೆ ತಾನೇ, ಮುಂದಿನ ತಿಂಗಳು ಬಂದು ಮಾತಾಡ್ಸಿದ್ರೆ ಆಯ್ತು, ಅದಕ್ಕೆ ಬೇಕಾದ್ರೆ ಬಡ್ಡಿ ಹಾಕ್ಕೊಳ್ಳಿ. ಎಸ್, ಇನ್ನ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ಸ್ಟ್ಯಾನಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈ ಘಟನೆ ಬಗ್ಗೆ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಈ ಘಟನೆ ಯಾವ ಸಂದರ್ಭದಲ್ಲಿ ನಡೆದಿರುವಂತದ್ದು, ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಸರ್ ನಿಮ್ಗೆ?
ಹೌದು, ನನಗೆ ನಿನ್ನೆ ಅಷ್ಟೇ ಅವರು ಫೋನ್ ಮಾಡಿ ಹೇಳಿದ್ರು.
ಹ್ಮ್ ಹ್ಮ್
ಬಹಳ ನೋವಾಯ್ತು. ಯಾಕೆಂತಂದ್ರೆ ಇವತ್ತು ಎಷ್ಟೇ ಬಲಿಷ್ಠವಾದ ಕಾನೂನುಗಳಿದ್ರು ಕೂಡ ಈ ಹಣದಾಯಿಗಳು ಈ ಸಾಲ ತಗೊಂಡವ್ರನ್ನ, ಬಡವ್ರನ್ನ ಈ ಮಟ್ಟದಲ್ಲಿ ಶೋಷಣೆ ಮಾಡೋದಿದೆಯಲ್ಲ, ಇದು ನಮ್ಮ ಸಮಾಜದಲ್ಲಿರುವಂತಹ ಕ್ರೌರ್ಯಕ್ಕೆ ಹಿಡಿದಿರುವಂತಹ ಕನ್ನಡಿ. ಇದು ಹಣದ ಹಿಂದೆ ಬಿದ್ದವ್ರು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಏಸಲ್ಲ ಅನ್ನೋದು.
ಹ್ಮ್
ಇದನ್ನ ನಿಗ್ರಹಿಸ್ಲಿಕ್ಕೋಸ್ಕರ ಇತ್ತೀಚೆಗೆ ನಾವೆಲ್ಲ ಹೋರಾಟ ಮಾಡಿದ ಫಲವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸ್ಟ್ರಿಂಜೆಂಟ್ ಒಂದು ಕಾನೂನನ್ನು ತಂದಿದ್ದಾರೆ.
ಹಾ ಸರ್, ಸುಗ್ರೀವಾಜ್ಞೆ ತಂದ್ರು ಸರ್, ಆದ್ರೂ ಏನು ಯೂಸ್ ಇಲ್ವಲ್ಲ ಸರ್. ಅವ್ರ ತವ್ರ ಜಿಲ್ಲೆಯಲ್ಲೇ ಆದ್ರೂ ಕೂಡ ಏನು ರಿಯಾಕ್ಟ್ ಮಾಡ್ತಿಲ್ವಲ್ಲ ಸರ್, ಏನ್ ಮಾಡೋದು?
ಹೌದೌದು, ಮಾಡ್ಲೇಬೇಕು. ನಾವು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ, ಆಗ್ರಹಿಸ್ತಾ ಇದ್ದೇವೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಇದು ನಿರ್ದಾಕ್ಷಿಣ್ಯವಾಗಿ ಏನು ಹ್ಯಾಂಡಲ್ ಮಾಡ್ಬೇಕಾಗಿರುವಂತಹ ಅಕ್ಷಮ್ಯ ಹೀನಿಯಸ್ ಕ್ರೈಮ್ ಇದು.
ಹ್ಮ್
ಹೀನಾಯವಾದಂತಹ ಕ್ರೌರ್ಯ. ಒಂದು ಮಗುವನ್ನ ತಗೊಂಡೋಗಿ ಅಡ ಇಟ್ಕೊಂಡಿದ್ಯಲ್ಲ ಸಾಲಕ್ಕೋಸ್ಕರ, ಸಾಲ ಪಾವತಿಗೋಸ್ಕರ ನಾನು ಮಗುನ ತಗೊಂಡ್ ಹೋಗ್ತೀವಿ ಅಂತ ತಗೊಂಡೋಗೋದಿದೆಯಲ್ವಾ, ಈ ಮನಸ್ಥಿತಿಯೇ ತುಂಬಾ ದೊಡ್ಡ ಕ್ರೌರ್ಯ.
ಹ್ಮ್
ಇದು ಒಂದು ಕಂಪನಿಯವ್ರು ನಡೆಸೋದು, ಅವರ ಏನೋ ನಿಲುವುಗಳು ಹೇಗಿರುತ್ತವೆ ಅಂತ ಹಣಕ್ಕೋಸ್ಕರ ನಾವು ಏನ್ ಬೇಕಾದ್ರೂ ಮಾಡ್ತೀವಿ. ರೇಪ್ ಆದ್ರೂ ಮಾಡ್ತೀವಿ, ಮರ್ಡರ್ ಆದ್ರೂ ಮಾಡ್ತೀವಿ, ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗ್ತೀವಿ, ಮನೆ ಮುಂದೆ ಗೂಂಡಾಗಳನ್ನ ಕಳಿಸ್ತೀವಿ.
ಹ್ಮ್ ಹ್ಮ್
ಇದನ್ನ ನಾಗರಿಕ ಸಮಾಜ ಯಾವುದೇ ಕಾರಣಕ್ಕೂ ಕೂಡ ಸಹಿಸಬಾರ್ದು.
ಹ್ಮ್
ಹಣ ಕಲೆಕ್ಟ್ ಮಾಡ್ಲಿಕ್ಕೆ ಕಾನೂನಾತ್ಮಕವಾದಂತಹ ದಾರಿಗಳಿದ್ದಾವೆ.
ಹೌದು.
ಇವರು ಕಾನೂನಾತ್ಮಕವಾಗಿ ಇಲ್ಲ ಅಂತ ಹೇಳೋದನ್ನಷ್ಟೇ ಇವರು ಪ್ರೂವ್ ಮಾಡ್ತಾ ಇದ್ದಾರೆ.
ಹ್ಮ್
ಇಂತಹ ಕಂಪನಿಗಳನ್ನ ಮುಚ್ಚಿಸ್ಬೇಕು ಮೊದಲು. ಇದು ಕೆಟ್ಟ ಹೆಸರು, ಕೆಟ್ಟ ಹೆಸರು ಸರ್ಕಾರಕ್ಕೆ ಬರುತ್ತೆ, ಆಡಳಿತ ವ್ಯವಸ್ಥೆಗೆ ಬರುತ್ತೆ, ಪೊಲೀಸರಿಗೆ ಬರುತ್ತೆ.
ಖಂಡಿತ ಸರ್. ಹ್ಮ್
ಇದು ಯಾವುದೋ ಒಂದು ಏನು ಏನು ಹಣಕಾಸಿನ ಸಮಸ್ಯೆ ಅಲ್ಲ ಇದೀಗ.
ಹ್ಮ್
ಇದು IP ಏನು ಭಾರತೀಯ ನ್ಯಾಯ ಸಂಹಿತೆ ಕೆಳಗಡೆ ಹ್ಯಾಂಡಲ್ ಮಾಡಬೇಕಾಗಿರುವಂತಹ ಹೀನಿಯಸ್ ಕ್ರೈಮ್.
ಹ್ಮ್
ಅಲ್ಲಿಯ ಪೊಲೀಸ್ ವ್ಯವಸ್ಥೆ ಕೂಡಲೇ ಇದನ್ನ ಸುಮೋಟೋ ದಾಖಲಿಸ್ಕೋಬೇಕು. ಮತ್ತೆ ಈ ತಂದೆ ತಾಯಿ
ಸರ್, ಇವಾಗ ಬಜಾಜ್ ಸಿಬ್ಬಂದಿ ಅಂತ ಹೇಳ್ತಿರುವಂಥದ್ದು, ಆ ಸಿಬ್ಬಂದಿ ಯಾರು, ಏನು ಕಂಪ್ಲೇಂಟ್ ಏನಾದರೂ ಕೊಡುವಂತಹ ಕ್ರಮಕ್ಕೆ ಮುಂದಾಗಿದ್ದಾರಾ ಹೇಗೆ ಸರ್?
ಬಜಾಜ್ ಸಿಬ್ಬಂದಿ ಯಾವನೇ ಆಗಿರ್ಲಿ, ಬಜಾಜ್ ಸಿಬ್ಬಂದಿ ಪ್ರಶ್ನೆ ಬರುವುದಿಲ್ಲ ಇಲ್ಲಿ.
ಹಾಂ sir.
It should be case against Bajaj company, because ಅಲ್ಲಿಂದ ಯಾರಾದ್ರೂ ಬಂದ್ರೆ ಅವರ ಯಾರು ರೆಪ್ರೆಸೆಂಟೇಟಿವ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ.
ಹ್ಮ್ ಓಕೆ ಓಕೆ
ನಾವು ಬಜಾಜ್ ಓನರ್ನ ಹುಡುಕೊಂಡು ಹೋಗ್ಲಿಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್
ಸೊ ಇಡೀ ಕಂಪನಿಯನ್ನೇ ಮುಚ್ಚಿಸುವ ನಿಟ್ಟಿನಲ್ಲಿ ಅವರ ಏನು FIR ಆಗ್ಬೇಕಾಗಿದ್ದು ಅಲ್ಲಿ MD ಮೇಲೆ.
ಹ್ಮ್ ಹ್ಮ್
MDಯನ್ನೇ ಅವರ ಕೆಳಗಿನ ಸಿಬ್ಬಂದಿಗಳು ಪ್ರತಿನಿಧಿಸ್ತಾ ಇರ್ತಾರೆ. ಹಾಗಾಗಿ ಯಾವುದೋ ಒಬ್ಬ ಕಾಲಾಳುಗಳನ್ನ ಇವ್ರು ಹ್ಯಾಂಡಲ್ ಮಾಡಿದ್ರೆ ಸಾಕಾಗುವುದಿಲ್ಲ. ಇದು ತುಂಬಾ ನೋವಾಗುತ್ತೆ.
ಓಕೆ ಸರ್, ಓಕೆ.
ಯಾಕೆ ಅಂತಂದ್ರೆ ನಾವು ಪ್ರತಿ ದಿವಸ ಬೀದಿಲಿ ನಿಂತ್ಕೊಂಡು ಆಗ್ರಹಿಸೋದಿದೆಯಲ್ಲ, ಅದು ಈ ದೇಶದ ದುಸ್ಥಿತಿ.
ಹ್ಮ್ ಹೌದು ಸರ್.
ಇದು ಒಂದು ಮಾನವೀಯ ಕ್ರಮಕ್ಕೋಸ್ಕರ ನಾವೆಲ್ಲರೂ ಬಟ್ಟೆ ಬಿಚ್ಚಿ ನಿಂತ್ಕೊಳ್ಳುವಂಥದ್ದು, ಬಿಸಿಲಲ್ಲಿ ನಿಂತ್ಕೊಳ್ಳುವಂಥದ್ದು, ಹರ್ತಾಳ ಮಾಡುವಂಥದ್ದು, ಧರಣಿ ಮಾಡುವಂಥದ್ದು, it shows the plight of the society.
S.
ಎಲ್ಲಿ ನಮ್ಮ ದೇಶ ಪ್ರಕಾಶಿಸ್ತದೆ ಅಂತ ಹೇಳಕ್ ಸಾಧ್ಯ ಇದೆ? ಯಾರು ಹೇಳಲಿಕ್ಕೆ ಧೈರ್ಯವಾಗಿ ನಿಂತ್ಕೊಳಕ್ಕಾಗುತ್ತೆ? ಪ್ರಧಾನಮಂತ್ರಿಗಳಿಗೂ ಆಗಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಆಗಲ್ಲ.
ಹ್ಮ್ ಹ್ಮ್ ಎಸ್, thank you.
ಈ ತರದ ಒಂದು ಮಗುಗೂ ಕೂಡ ಈ ತರದ್ದು ಒಂದು ಶೋಷಣೆ ಆದ್ರೆ that is the symptom of this heinous ಇದು ಏನು ಪ್ರಿವೇಲ್ ಆಗ್ತಾ ಇರುವಂತ ಕ್ರೈಮ್ಗಳು.
Hmm hmm
ಹಾಗಾಗಿ ನಾವು ಅವ್ರಿಗೆ ಹೇಳಿದೀವಿ, ನಮ್ಮನ್ನ ಬಂದು ಕಾಣ್ಲಿಕ್ಕೂ ಹೇಳಿದೀವಿ. ಮತ್ತೆ ನನ್ನದು ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇರುವಂತದ್ದು, ತಂದೆ ತಾಯಿಗಳು ಇಲ್ಲಿ ಸ್ಪಷ್ಟವಾದ ನಿಲುವನ್ನ ತಾಳ್ಬೇಕು.
okay. Hmm ಹ್ಮ್
ಭಯಕ್ಕೆ ಭಯ ಬೀಳಿಸಕ್ ನೋಡ್ತಾರೆ, ಇವ್ರುಗಳಿಗೆ ಎದುರ್ಕೊಳಕ್ಕಾಗತ್ತ?
ಹಾಂ
ಜನ ಒಟ್ಟಾಗಿ ನಿಂತ್ಕೊಳ್ಳುವಂಥದ್ದಾಗ್ಬೇಕು. ನ್ಯಾಯಬದ್ಧವಾಗಿ ನ್ಯಾಯವನ್ನ ಅವರು ಹೇಳುವಂಥದ್ದು, ತಟ್ಟಿ ಕೇಳುವಂಥದ್ದನ್ನ ಮಾಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ಸಂಸ್ಥೆಗಳು, ಒಡನಾಡಿ ಸಂಸ್ಥೆ ಆಗ್ಲಿ, ಕಾನೂನಾತ್ಮಕವಾಗಿ ಹೋರಾಡ್ಲಿಕ್ಕೆ ವಕೀಲರುಗಳಾಗ್ಲಿ ಇರ್ತಾರೆ, ಮತ್ತೆ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ yes, thank you sir, thank you so much Ashwaveega news ಜೊತೆ ಮಾತನಾಡಿದ್ದಕ್ಕಾಗಿ. ಒಟ್ಟಾರೆಯಾಗಿ ಮೈಸೂರು ಮಕ್ಕಳ ಸಮಿತಿ ಕಾರ್ಯಾಚರಣೆಯ ವೇಳೆ ಈ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಇನ್ನು ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಆಗುತ್ತೆ, ಹಾಗೆ ಈ ಬಗ್ಗೆ ಸಿದ್ದರಾಮಯ್ಯನವರು ಏನ್ ಗಮನ ವಹಿಸ್ತಾರೆ ಅಂತ ಕಾದ್ ನೋಡ್ಬೇಕಾಗತ್ತೆ.